ಹಾಯ್ ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋ ನಮ್ಮ ಒಂದು ಬಾಲ್ಯದ ಒಂದು ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಸೊ ಹೌದು, ನಾನಿವತ್ತು ಅನಿಮಲ್ಸ್ ಕಲರ್ ಬುಕ್ಕಿಗೆ ಕಲರ್ ಮಾಡ್ತಾ ಇದ್ದೀನಿ. ಇದು ಒಂದು ಕಂಟೆಂಟ ಅಂತ ಅನ್ನೋರಿಗೆ ಹೌದು, ಖಂಡಿತ ಇದು ಕೂಡ ಒಂದು ಕಂಟೆಂಟ್. ಯಾಕಂತ ಹೇಳಿದ್ರೆ ನಮ್ಮ ಬಾಲ್ಯದಲ್ಲಿ ಆಗೆಲ್ಲ ಈ ಥರ ಕಲರಿಂಗ್ ಬುಕ್ಕೇ ಯಾರೂ ತಗೊಳ್ತಾ ಇರಲಿಲ್ಲ, ರಿಚ್ ಕಿಡ್ಸ್ ಮಾತ್ರ ಯೂಸ್ ಮಾಡ್ತಾಯಿದ್ರು. ಸೊ ನಮಗೆಲ್ಲ ಅವಕಾಶ ಸಿಕ್ಕಿಲ್ಲ. ಸೊ ಅದಕ್ಕೆ ಈಗ ಒಂದು ಕಲರ್ ಬುಕ್ನ ನಾನು ಮನೇಲಿದ್ದದನ್ನ ನೋಡಿ ಕಲರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಹಾಗೆಯೇ ನಿಮ್ಮ ಜೊತೆಗೆ ಈ ಒಂದು ವಿಡಿಯೋ ಮೂಲಕ ಹಂಚ್ಕೊಳ್ತಾ ಇದ್ದೀನಿ. ನಿಮ್ಮ ಮಕ್ಕಳೇನಾದರೂ ವಿಡಿಯೋ ನೋಡ್ತಾ ಇತ್ತು ಅಂತ ಹೇಳಿದ್ರೆ ಇದು ಖಂಡಿತ ತೋರಿಸಿ ಯಾವ ರೀತಿ ಕಲರ್ ಬುಕ್ನ ನಾವು ಕಲರಿಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ, ದೊಡ್ಡವರಾಗಲಿ ಚಿಕ್ಕವರಾಗಲಿ ಇಬ್ಬರೂ ನೋಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಮಕ್ಕಳಿದ್ರೆ ಬನ್ನಿ ಮಕ್ಕಳೇ ಸ್ಟಾರ್ಟ್ ಮಾಡೋಣ.
ಈಗ ನಾವು ಮಂಕಿಗೆ ಕಲರ್ ಮಾಡುವ. ಸೊ ಯಾವ್ಯಾವ ಕಲರ್ ಇದೆ ನೋಡೋಣವಾ? ಸೊ ಮೊದಲು ನಾವು ಈ ಕಲರ್ನ ಇಲ್ಲಿಗೆ ಮ್ಯಾಚ್ ಮಾಡೋಣ. ಓಕೆ, ನೆಕ್ಸ್ಟು ಸ್ಕೈ ಬ್ಲೂ, ಈ ಒಂದು ಕಲರ್ನ ಇಲ್ಲಿಗೆ ಬಾಲಕ್ಕೆ ಹಾಕೋಣ. ಮತ್ತು ಆರೆಂಜ್ ತಗೊಳ್ಳೋಣ, ಆರೆಂಜ್ನ ಕಿವಿ ಕಲರ್ ಮಾಡೋಣ. ಹಾಗೆ ನೆಕ್ಸ್ಟು ಗ್ರೀನ್ ಕಲರ್ ಕಾಲಿಗೆ ಹಾಕೋಣ. ಮತ್ತು ಯೆಲ್ಲೋ ಬನಾನಾ ಆ್ಯಂಡ್ ಕೊನೆಯದಾಗಿ ಮೆರೂನ್ ತಲೆಗೆ ಕಲರ್ ಹಾಕೋಣ. ಸೊ ಇಷ್ಟು ಕಲರ್ನ ಈಗ ಅಪ್ಲೈ ಮಾಡೋಣ. ಸೊ ವಿಡಿಯೋನ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡೋಣ. ಇಷ್ಟು ಕಲರ್ ಬೇಕು ಸಾಕು. ಈಗ ನಾವು 1 2 3 4 5 6 6 ಕಲರಲ್ಲಿ ಕಂಪ್ಲೀಟ್ ಮಾಡಿಬಿಡೋಣ. ಓಕೆನಾ? Let's start colouring to the monkey. So like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, so first full colour ಮಾಡ್ಕೊಳ್ಳೋಣ. ನಾವೇನು ಮಾಡೋಣ ಅಂದರೆ ಫಸ್ಟು ಔಟರ್ ಲೈನ್ ಬರ್ಕೊಳ್ಳೋಣ. ಓಕೆನಾ? ಕ್ಲೀನಾಗಿ ಈ ಥರ ಔಟರ್ ಲೈನ್ ಬರ್ಕೊಂಡ್ರೆ ಏನಾಗುತ್ತೆ ಅಂದರೆ ಕಲರ್ ಹಚ್ಚೋದಕ್ಕೆ ಕ್ಲೀನ್ ಆಗುತ್ತೆ. ಈಗ ಕಲರ್ ಹಚ್ಚೋಣ.
This is pink ಕೋತಿ ಆಗೋಯ್ತು. ಚಿಕ್ಕ ವಯಸ್ಸಲ್ಲಂತೂ ನಮಗೆ ಈ ಥರ ಕಲರ್ ಹಾಕೋದಕ್ಕೆ ಬುಕ್ಸೇ ಕೊಡ್ತಾ ಇರಲಿಲ್ಲ. ನೋಡಿ, ಈಗ ನಿಮಗೆ ಏನೇನೆಲ್ಲ ಆಪ್ಷನ್ಸ್ ಇದೆ ನಿಮಗೆ ಅಂತ ಎಷ್ಟು ಚೆನ್ನಾಗಿ ಎಲ್ಲ ಕಲರ್ ಬುಕ್ಸ್ನೆಲ್ಲ ಇಟ್ಟಿದ್ದಾರೆ. ಮೊದಲೆಲ್ಲ ನಮಗೆ ಈ ಥರ ಬುಕ್ಕೇ ಇಡ್ತಾ ಇರಲಿಲ್ಲ ಗೊತ್ತಾ? ನಮ್ಮ ಟೈಮಲ್ಲೆಲ್ಲ ಈ ಥರ ನಾವು ಕಲರ್ ಹಾಕಲಿಕ್ಕೆ ಯಾರೂ ಕೂಡ ಬುಕ್ ಕೊಡಿಸ್ತಾನೇ ಇರಲಿಲ್ಲ. ನಾವು ನ್ಯೂಸ್ ಪೇಪರ್ ಯಾವುದಾದ್ರೂ ಇದ್ದರೆ ಅದಕ್ಕೆ ಪೆನ್ಸಿಲಲ್ಲಿ ಕಲರ್ ಹಾಕ್ತಾಯಿದ್ವಿ. ಬಟ್ ನೀವು ಲಕ್ಕಿ, ಈಗಿನ ಜನರೇಷನ್ ಮಕ್ಕಳು ಫುಲ್ ಲಕ್ಕಿ ಇದ್ದೀರಾ. ಮತ್ತೊಂದು ಕಾಲಿಗೆ ಹಾಕೋಣ ಕಲರು. ಕಲರ್ ಹಾಕ್ತಾ ಇರಿ, ಹಾಕ್ತಾ ಇರಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ವಾ? ಕ್ಯೂಟ್ ಪಿಂಕ್ ಕೋತಿ ಆಗ್ತಾ ಇದೆ. ನನ್ನ ಜೊತೆ ನೀವು ಕೂಡ ಒಂದು ಕಲರ್ ಬುಕ್ ತಗೊಂಡು ಈ ಥರನೇ ಟ್ರೈ ಮಾಡಿ. ಮೊಬೈಲಲ್ಲೆಲ್ಲ ಆಟ ಆಡಬಾರ್ದು, ಓಕೆನಾ? ಕಲಿಬೇಕು, ಚಂದ ಮಾಡಿ ಕಲಿಬೇಕು. ಈ ಥರ ಕಲರಿಂಗ್ಸ್ ಹಾಕುವ ಬುಕ್ ತಗೊಂಡು ಕಲರ್ ಹಾಕಬೇಕು. ಆಗ ನೀವು ಗುಡ್ ಅಂತ ಅನ್ನಿಸ್ಕೊಳ್ತೀರಾ. ಮೊಬೈಲೆಲ್ಲ ಜಾಸ್ತಿ ನೋಡಬಾರ್ದು, ಮೊಬೈಲಲ್ಲಿ ಆಟ ಆಡಬಾರ್ದು. ಸ್ವಲ್ಪ ತಾಳ್ಮೆಯಿಂದ ಕಲರ್ ಹಚ್ಚುವ, ಓಕೆನಾ? ನಿಧಾನಕ್ಕೆ ಹೀಗೆ ಹೋಗಿ ಹೀಗೆ ಫಿಲ್ ಮಾಡುವ. ವಾವ್, ನಾವು ಸೂಪರ್ ಆಗಿದೆ. ಬೇಕಾಗಿರೋದು ಯೆಲ್ಲೋ ಕಲರ್. ಬನ್ನಿ ಮಕ್ಕಳೇ, ನಾವು ಯೆಲ್ಲೋ ಕಲರ್ನ ಸ್ಕೆಚ್ ಹಾಕೋಣ, ಓಕೆನಾ? ಬನಾನಾ ಯಾವ colour? Yellow colour. So yellow ಕಲರ್ನ ಹಾಕೊಂಡ್ವಾ? Wow, yellow yellow banana, yellow yellow banana, banana banana, yellow yellow banana. So ನನ್ನ ಜೊತೆ ಸೇರ್ಕೊಂಡು ನೀವು ಹೇಳಿ, banana banana, yellow yellow banana. Wow! ಮತ್ತೆ ಇನ್ನೆಲ್ಲಿ ನಾವು ಕಲರ್ ಹಾಕಬೇಕು? ಸ್ಟಮಕ್ಕಿಗೆ. ಆ್ಯಂಡ್ ಇಲ್ಲಿಗೆ ಕಲರ್ ಹಾಕುವ.
Yellow yellow stomach. Next ನಾವು ಯಾವ ಕಲರ್ ಹಾಕೋಣ? ಕಾಫಿ ಕಲರ್, ಹಾಗೆ ನಾವು ಚಾಕ್ಲೇಟ್ ಕಲರ್ ಅಥವಾ ಮೆರೂನ್ ಅಂತ ಹೇಳ್ತೀವಿ, ಅದನ್ನು ಅಪ್ಲೈ ಮಾಡುವ. ವಾವ್, ಎಷ್ಟು ಕ್ಯೂಟ್, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಸ್ವಲ್ಪ ಹಾಕುವ. Wow, looking so so pretty. ನಾವು ನೆಕ್ಸ್ಟ್ ಯಾವ ಕಲರ್ ಹಾಕುವ? ಬೇಗ ಹೇಳಿ ಮಕ್ಕಳೇ, ಯಾವ ಕಲರ್ ಹಾಕುವ? ಗ್ರೀನ್ ಕಲರ್ ಹಾಕುವ ಅಥವಾ ಆರೆಂಜ್ ಕಲರ್ ಹಾಕುವ? ಬೇಗ ಹೇಳಿ. ಆರೆಂಜ್ ಹಾಕುವ? ಗ್ರೀನ್. ಓಕೆ, ಗ್ರೀನ್ ಹಾಕುವ. ಸೊ ಗ್ರೀನ್ ಕಲರ್ ಎಲ್ಲಿಗೆ? ಇದೇನಿದು? ಬೇಗ ಹೇಳಬೇಕು, ವಿಡಿಯೋ ನೋಡಿ ಹೇಳಬೇಕು. ಫೀಟ್, ವೆರಿ ಗುಡ್. ಈಗ ಮಂಕಿ ಫೀಟ್ನ ಫುಲ್ಲು ಗ್ರೀನಲ್ಲಿ ಕವರ್ ಮಾಡುವ. Full green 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 green, super super green. ಯಾವ ಗ್ರೀನ್ ಇದು? ಡಾರ್ಕ್ ಗ್ರೀನಾ ಲೈಟ್ ಗ್ರೀನಾ? ಬೇಗ ಹೇಳಿ ಮಕ್ಕಳೇ. ಇದು ಡಾರ್ಕ್ ಗ್ರೀನ್. ಇನ್ನೊಮ್ಮೆ ಹೇಳಿ, ಡಾರ್ಕ್ ಗ್ರೀನ್. ಗುಡ್ ಜಾಬ್ ಮಕ್ಕಳೇ, ಚೆನ್ನಾಗಿ ಹೇಳಿದ್ರಿ. ಇದೇ ರೀತಿ ನೀವು ಕೂಡ ಕಲರ್ ಬುಕ್ಗೆ ಕಲರ್ ಹಾಕುವಾಗ ಅದರ ಕಲರನ್ನು ಹೇಳ್ತಾ ಹೇಳ್ತಾ ಹಾಕಬೇಕು. ಗುಡ್ ಮಕ್ಕಳೇ, ಒಳ್ಳೆಯ ಪ್ರಯತ್ನ. ಬೀಲಕ್ಕೆ ಹೋಗುವ. Sky sky blue, sky blue ಹಾಕುವ. ನೋಡಿ ಎಷ್ಟು ಚೆನ್ನಾಗಿದೆ ಕಲರು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಪಿಂಕ್ ಜೊತೆಗೆ ಸ್ಕೈ ಬ್ಲೂ ತುಂಬ ಚಂದ ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ಮಂಕಿ.
ನೆಕ್ಸ್ಟ್ ನಾವು ಎಲ್ಲಿ ಅರ್ಧದಲ್ಲೇ ಬಿಟ್ಟದ್ದು ಎಂತ ಉಂಟು? ಸ್ಟಿಕ್ ಉಂಟು, ಸ್ಟಿಕ್ ನೋಡಿ. ಇದಕ್ಕೆ ನಾವು ಕಲರ್ ಹಾಕಲೇ ಇಲ್ಲ, ಮರೆತು ಬಿಟ್ಟದಲ್ಲ ನಾವು. ತೊಂದರೆ ಇಲ್ಲ, ಈಗ ನಾವು ಅದನ್ನು ಕಂಪ್ಲೀಟ್ ಮಾಡುವ. ಕಂಪ್ಲೀಟ್ ಮಾಡಿ ನಂತರ ಬೇರೆಯ ಒಂದು ಭಾಗಕ್ಕೆ ಬಣ್ಣ ಹಚ್ಚುವ. ನೀವು ಚಂದ ಮಾಡಿ ಕಲರ್ ಹಾಕ್ತಾ ಇದ್ದೀರಾ ಬುಕ್ಕಲ್ಲಿ. ಬೇಗ ಬೇಗ ಕಲರ್ ಹಾಕಿ ಆಯಿತಾ? ಎಂಥ ಕಲರ್ ಬಾಕಿ ಉಂಟು? ನಾವು ಒಂದು ಆರೆಂಜ್ನ ಪ್ರಯತ್ನಿಸುವ ಇಲ್ಲಿ, ಓಕೆನಾ? ನೋಡಿ, ಇಲ್ಲಿ ಹಾಕುವ, ಸೂಪರ್ ಆಗ್ತದೆ ಆಯಿತಾ? ಬಾಲ್ಯದಲ್ಲಿ ನಮಗೆ ಈ ಥರ ಬುಕ್ಕು ಕೊಡುವವರು ಯಾರೂ ಇಲ್ಲ, ಈಗ ಕೊಟ್ಟಿದ್ದಾರೆ. ಅದಕ್ಕೆ ಈಗ ಕಲರ್ ಮಾಡ್ತಾ ಇದ್ದೇನೆ. ನಿಮಗೆಲ್ಲ ಚಾನ್ಸ್ ಮಕ್ಕಳೇ, ಈ ವಯಸ್ಸಿಗೆ ನಿಮಗೆ ಬಣ್ಣ ಹಚ್ಚಲಿಕ್ಕೆ ಬುಕ್ಕು ಉಂಟು. ನಮ್ಮ ಚಿಕ್ಕ ವಯಸ್ಸಿನಲ್ಲಿ ಯಾರು ಸಹ ಬುಕ್ಕು ಕೊಡಲಿಲ್ಲ. ಕೊಟ್ಟ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ ಮಕ್ಕಳೇ. ಚೆಂದ ಆಗ್ತದೆ ಮಕ್ಕಳೇ, ಆದರೆ ಪೇಷನ್ಸ್ ಬೇಕು ನಮಗೆ. ಪೇಷನ್ಸ್ ಇಲ್ಲದಿದ್ದರೆ ಹೋಯ್ತು. ನೋಡಿ ನೋಡಿ ಎಷ್ಟು ಚಂದ ಬರ್ತಾ ಉಂಟು. <laughs> ಚಂದ ಆಯ್ತಲ್ಲ? ಅದನ್ನು ನಾವು ಫುಲ್ಲು ಕಂಪ್ಲೀಟ್ ಮಾಡುವ. ಕೂದಲು ಫುಲ್ಲು ಕಂಪ್ಲೀಟ್ ಮಾಡಿ ಈ ಒಂದು ಡ್ರಾಯಿಂಗನ್ನೇ ಕಂಪ್ಲೀಟ್ ಮಾಡುವ. ನೋಡಿ ಮಕ್ಕಳು, ಇಲ್ಲೆಲ್ಲ ಬರಬೇಕು ಕಲರು. ಇಲ್ಲೆಲ್ಲ ಉಂಟು ಕೂದಲು ಅಂತ ಎನಿಸಬೇಕು, ಕಲರ್ನ ಮಾಡಬೇಕು, ಓಕೆನಾ? ಈ ಒಂದು ಗ್ಯಾಪ್ಸ್ ಎಲ್ಲ ಚಂದ ಮಾಡಿ ಕೊಂಡೋಗಬೇಕು ಲೈನ್ಸ್ನ.
ಆ್ಯಕ್ಚುಲಿ ನನ್ನ ಖುಷಿಗೆ ನಾನು ಬಣ್ಣ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಮತ್ತು ನಾನೆನಿಸಿದೆ ನಿಮಗೆ ಸಹ ಒಂದು ಎಂಟರ್ಟೈನ್ಮೆಂಟ್ ಆಗಲಿ ಅಂತ ನಾನು ಈ ಒಂದು ವಿಡಿಯೋನೇ ಮಾಡುವ ಅಂತ ಮಾಡ್ತಾ ಇದ್ದೇನೆ. ಮುಖಕ್ಕೆ ನಾನು ಬಣ್ಣ ಹಾಕೋದಿಲ್ಲ, ಯಾಕೆಂತ ಹೇಳಿದ್ರೆ ಮುಖ ಆಲ್ರೆಡಿ ಚೆಂದ ಉಂಟು, ಅದಕ್ಕೆ ಸ್ಕಿನ್ ಕಲರ್ ನನ್ನ ಹತ್ರ ಸ್ಕೆಚ್ ಇಲ್ಲ ಮಕ್ಕಳೇ, ಅದಕ್ಕೋಸ್ಕರ ನಾನು ಎಂತ ಸಹ ಮುಖಕ್ಕೆ ಹಾಕುವುದಿಲ್ಲ. ಕಿವಿಗೆ ಬೇಕಾದರೆ ಸ್ವಲ್ಪ ನಾವು ಎಂತ ಮಾಡುವ ಅಂದರೆ ಈ ಒಂದು ಬಣ್ಣವನ್ನು ಹಚ್ಚುವ, ಕಿವಿಗೆ ಮಾತ್ರ ಚೆಂದ ಕಾಣಿಸ್ತದೆ ನೋಡಿ, ಚೆಂದ ಕಾಣಿಸ್ತದಲ್ಲ ಮಕ್ಕಳೇ? ನೋಡಿ ಮಕ್ಕಳೇ, ಕೇಳಿಸ್ಕೊಳ್ಳಿಕ್ಕೆ ಚಂದ ಮಾಡಿ. ಒಂದು ಕಿವಿ ದೊಡ್ಡದುಂಟು, ಈಗ ಅಕ್ಕಪಕ್ಕದವರ ಮನೆ ಇರ್ತದಲ್ಲ, ಎಂತ ಮಾತಾಡಿದರೆ ಸಹ ಕೇಳಿಸ್ಕೊಳ್ತಾರೆ, ಆ ಥರ ಉಂಟು. ಈ ಕಿವಿಯಲ್ಲಿ ಅನ್ನಿಸ್ತದೆ ಕೇಳಿಸ್ಕೊಳ್ಳೋದು. ನೀವು ಸ್ಕೆಚ್ಚಲ್ಲೇ ಪ್ರಯತ್ನ ಮಾಡಬೇಡಿ, ಪೆನ್ಸಿಲಲ್ಲೂ ಸಹ ಮಾಡಿ ಶೇಡಿಂಗು, ಅಥವಾ ಪೆನ್ಸಿಲ್ ಇಲ್ಲ ಅಂತ ಹೇಳಿದ್ರೆ ಸ್ಕೆಚ್ಚಲ್ಲಿ ಮಾಡಿ, ಅಥವಾ ಕ್ರಯಾನ್ಸ್ ಬರುತ್ತೆ, ಪೆನ್ಸಿಲ್ ಬರುತ್ತೆ, ಯಾವುದೇ ಸಿಕ್ಕಿದ್ರೂ ಕೂಡ ಪ್ರಯತ್ನವನ್ನು ಮಾಡೋದನ್ನ ಮರಿಬೇಡಿ. ಸೊ ನಾನು ನಿಮ್ಮ Anjaligowda ಸೈನಿಂಗ್ ಆಫ್ ಮಾಡ್ತಾ ಇದ್ದೀನಿ. ಸೊ ಅಂಜಲಿ. ಸೊ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫಾಲೋ ಮಾಡಿ. ನೆಕ್ಸ್ಟು ಯಾವ ಒಂದು ಪ್ರಾಣಿಗೆ ಕಲರ್ ಹಚ್ಚಬೇಕು ಅಂತ ನೀವು ಹೇಳಬೇಕು, ಓಕೆನಾ? ನೋಡಿ, ಎಲಿಫೆಂಟ್ ಇದೆ, ಪಾಂಡ ಇದೆ, ಮಂಕಿ ಆಲ್ರೆಡಿ ಆಗಿದೆ. ನೆಕ್ಸ್ಟ್ ನೀವೇ ಕಮೆಂಟಲ್ಲಿ ತಿಳಿಸ್ಬೇಕು, ಅಯ್ಯೋ ಕಲರ್ ಎಲ್ಲ ಆಗಿದೆ, ಯಾಕಾಗಿದೆ ಹೇಳಿ ನೋಡುವ. ನಾನು ಸ್ಕೆಚ್ಚಲ್ಲಿ ಹಾಕಿದ್ದೇನೆ ಕಲರ್, ಅದಕ್ಕೋಸ್ಕರ ಎಲ್ಲ ಹೋಗಿದೆ. ಸೊ ನೆಕ್ಸ್ಟ್ ಟೈಮ್ ನಾವೆಂತ ಮಾಡಬೇಕು, ಕ್ರಯಾನ್ಸಲ್ಲಿ ಅಥವಾ ಪೆನ್ಸಿಲಲ್ಲಿ, ಕಲರ್ ಪೆನ್ಸಿಲಲ್ಲಿ ಹಾಕಬೇಕು. ಎಂಥ ಮಿಸ್ಟೇಕ್ ಮಾಡಿದ್ವಿ ಮಕ್ಕಳೇ, ಸ್ಕೆಚ್ಚಲ್ಲಿ ಮಾಡಿದ್ವಿ, ಅದಕ್ಕೋಸ್ಕರ ನೆಕ್ಸ್ಟ್ ಮಾಡುವ, ಆಯಿತಾ? ಚೇಂಜ್ ಮಾಡುವ. ರ್ಯಾಬಿಟ್ ಮಾಡಿಸ್ಬೇಕಾ ಕಲರು, ಯಾವ್ದು ಮಾಡಬೇಕು ನೀವೇ ಹೇಳಬೇಕು. ಅಥವಾ ಟೈಗರ್, ನಿಮಗೆಲ್ರಿಗೂ ಇಷ್ಟ ಆಗುವಂಥ ಪಪ್ಪಿ ಕಲರ್ ಮಾಡಬೇಕಾ, ಅಥವಾ ಲಯನ್, ಅಥವಾ ಕ್ಯಾಂಗ್ರೋ. ನೋಡಿ, ಕ್ಯಾಂಗ್ರೋ ವಿತ್ ಬೇಬಿ ಕಂಗ್ರೋ ಇದೆ. ನೆಕ್ಸ್ಟ್ ಬಿಯರ್ ಇದೆ, ಜಿರಾಫೆ ಇದೆ.
ಮತ್ತು ಸ್ಕ್ವೇರಲ್ಲಿದೆ, ಹಾರ್ಸ್ ಇದೆ ಮಕ್ಕಳೇ, ಕುದುರೆ. ನೆಕ್ಸ್ಟು ಯಾವುದಿದೆ ಅಂದರೆ ಫಾಕ್ಸ್ ಇದೆ ಮಕ್ಕಳೇ. Next deer and finally sheep ಇದೆ. ಸೊ ನಿಮಗೆ ನೆಕ್ಸ್ಟು ಯಾವ ಅನಿಮಲ್ಗೆ ಕಲರ್ ಮಾಡಬೇಕು ಅಂತ ತಿಳಿಸೋದನ್ನ ಮರಿಬೇಡಿ. ಪಾರ್ಟ್ 2 ಅಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.